ಇವತ್ತೇನಂದ್ರೆ ನಮ್ಮ ಊರಲ್ಲಿ ನೈಟು ಮಳೆ ಬಿದ್ದಿದೆ ಭಾಳ. ಅದಕ್ಕೆ ಕಾರಣ ಏನಾಗ್ಯದ ಅಂದ್ರೆ ನಮ್ಮ ಊರಿಗೆಲ್ಲ ಬಾವಿ ಎಲ್ಲ ಪೂರ ತುಂಬಿ ನೀರೆಲ್ಲ ಪೂರ ಹೊರಗೆ ಹೊಂಟಾವ. ನೀವು ತೋರಿಸ್ತಾ ಬರ್ರಿ. ನೋಡಿ ಫ್ರೆಂಡ್ಸ್, ಬಾವಿಯಿಂದ ಹೊರಗಡೆ ನೀರು ಬರುತ್ತಿದೆ ಎಲ್ಲ. ಫ್ರೆಂಡ್ಸ್, ಹಾಗೆ ಏನಂದ್ರು ಎಲ್ಲ ಬೆಳೆ ಎಲ್ಲ ಭಾಳ ಹಾಳಾಗ್ಯಾವ. ಅದು ನಿಮಗೆ ತೋರಿಸ್ತೆ ಬರ್ರಿ. ಫ್ರೆಂಡ್ಸ್, ಏನಂದ್ರು ಈಗ ರೋಡ್ ಹೋಗೋತ್ತಿಗೆ ಬ್ರಿಡ್ಜ್ ಇರ್ತಾವಲ್ಲ, ಚಿಕ್ಕ ಚಿಕ್ಕ ಬ್ರಿಡ್ಜು, ಚಕ್ಡಾಮು ಅಂಥ ಜಾಗಕ್ಕೆಲ್ಲ ಒಂದು ಹನಿ ನೀರು ಇರ್ತಿಲ್ಲ. ಈಗ ಹೊಂಟಿದಾವಂತ ನೀರು. ಒರೇ ರೈತರಿಗೇನು ಹೋಗ್ಲಕ್ಕೆ ಬರ್ಲತ್ತಿಲ್ಲ, ಬರ್ಲಕ್ಕೆ ಬರುತ್ತಿಲ್ಲ. ಇಂಥ ಮುಷ್ಕಿಲ್ ಆಗ್ಯದ ಮಳೆ ಬಂದು. ಫ್ರೆಂಡ್ಸ್, ಏನು ಹೇಳಕ್ಕೆ ಬರಪ್ಲೆ ಅದ ಇದು. ಫ್ರೆಂಡ್ಸ್, ನೀವು ನೋಡ್ತಿರಲ್ಲ, ಪೂರ ಅಷ್ಟೊಂದು ಪೂರ ಬ್ರಿಡ್ಜಿನ ಮ್ಯಾಲಿಂದ ಹೋಗ್ಯಾವ ಫ್ರೆಂಡ್ಸ್. ನೋಡ್ರಿ ಅಲ್ಲಿ. ಇದು ಏನದ ಅಂದ್ರೆ ಪೂರಾ ಭಾಳ ಭಯಾನಕ ಅದ. ಇದೇನು ಹೇಳಪ್ಲೇ ಇಲ್ಲ. ಯಾರು ಏನು ಮಾಡಕ್ ಭೀ ಆಗಲ್ದು, ಯಾರ ಸರ್ಕಾರಲಿಂದ ಆಗಲ್ದು, ಯಾರ ಗೌರ್ಮೆಂಟ್ಲಿಂದ ಆಗಲ್ದು, ಯಾರ್ಲಿಂದ ಏನು ಭೀ ಮಾಡೋದಾಗಲ್ದು. ಇದು ರೈತರು ಪಾಡು ಮಳೆ ಬಿದ್ದರು ಇದು ಏನದ ಎಲ್ಲ ಏನಂತಿ? ನಿಮ್ಮ ಊರ ಮಳೆ ಬಿದ್ದಿಲ್ಲ, ಭಾಳ ಖುಷಿ ಅದ ಭಾಳ.
ಹಾಳಾಗೋದು. ಹಾ, ಎಲ್ಲ ದುಃಖ ಆಗಿದೆ, ಬೆಳೆ ಎಲ್ಲ ಹಾಳಾಗುತ್ತಿದೆ.
ಹೌದಾ?
ಹಾ.
ಪೂರಾ ಇಷ್ಟೊಂದು ಸ್ಪೀಡು ನೀರು ಹೋದ್ರ ಭೀ ಆ ಗಿಡ ಎಷ್ಟು ದಿನ ಆಯ್ತು ನಾವು ನೋಡತ್ತಿ ಫ್ರೆಂಡ್ಸ್, ಇನ್ನ ಕಡಿನೇ ಇದೆ ಅದು. ಓಹೋ.
अभी बढ़ने में चला को कचरा हमारे अभी।
ನೀನು.